Hello friends, Hindustan auto links Shivamogga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು ನಿಮ್ಮ ಮುಂದೆ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ನ ಓವರ್ ಆಲ್ ವ್ಯೂನೊಂದಿಗೆ ಬಂದಿದ್ದೀನಿ. ನಮ್ಮ ಶೋರೂಮಲ್ಲಿರೋ ಎಲ್ಲ ಸ್ಟಾಕ್ನ ನಿಮಗೆ ಅವೈಲಬಿಲಿಟಿ ತೋರಿಸ್ಕೊಡೋಕ್ಕೋಸ್ಕರ ಬಂದಿದ್ದೀನಿ. ಎಲ್ಲದು ಬ್ರ್ಯಾಂಡ್ ನ್ಯೂ ವೆಹಿಕಲ್ ಬಂದಿದ್ದಾವೆ. ಒಂದರಿಂದ ಒಂದು ಒಳ್ಳೆ ಮಾಡೆಲ್ ಗಾಡಿ ಬಂದಿದ್ದಾವೆ. ಅಶೋಕ್ ಲೇಲ್ಯಾಂಡು, ಬಡಾ ದೋಸ್ತು, ಇಂಟ್ರಾ, ಬುಲೆರೋ ಪಿಕಪ್ಪು, ಮ್ಯಾಕ್ಸಿ ಟ್ರಕ್ ಎಲ್ಲ ಥರ ವೆಹಿಕಲ್ಗಳು ಬಂದಿದ್ದಾವೆ. ಹಾಗೆ ನಿಮಗೆ ಈ ಎಲ್ಲ ಗಾಡಿಯ ನಿಮಗೆ ಫುಲ್ ಸ್ಟಾಕ್ನ ತೋರಿಸ್ತಾ ಹೋಗ್ತೀನಿ. ಈ ವಿಡಿಯೋದಲ್ಲಿ ಈ ವಿಡಿಯೋದಲ್ಲಿ ನೀವು ಕಂಟಿನ್ಯೂ ಆಗಿರ್ಬೇಕಂತ ಕೇಳ್ಕೊಳ್ತಾ ಈ ವಿಡಿಯೋನ ಈ ಮುಂದೆ ಒರೆಸ್ತೀನಿ. ಮತ್ತು ಬನ್ನಿ, ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸಲ್ಲಿರುವ ವೆಹಿಕಲ್ಗಳ ಸ್ಟಾಕ್ನ ತೋರಿಸ್ತೀನಿ ನಿಮ್ಮ ಮುಂದೆ. ಹೋಗೋಣ. ನೋಡ್ಬೋದು ಸ್ನೇಹಿತರೆ, ಈ ಗಾಡಿಯ ನಂಬರ್ ಒಂದು K thirty six B four six double nine Bolero maxi truck plus ಎರಡು ಸಾವಿರದ ಹದಿನೇಳು ಮಾಡಲು, third owner, F C insurance ರನ್ನಿಂಗಲ್ಲಿರುತ್ತೆ. ಮತ್ತು ಈ ಗಾಡಿಯಲ್ಲಿ ಆಲ್ ಡಾಕ್ಯುಮೆಂಟ್ ರನ್ನಿಂಗಲ್ಲಿರುತ್ತೆ ಮತ್ತು ಆಲ್ ಒರಿಜಿನಲ್ ಟೈರ್ಸ್ ಇರ್ತವೆ ಗಾಡಿಯಲ್ಲಿ. ಈ ಗಾಡಿ ಹದಿನೇಳು ಮಾಡಲು ಸಿಂಗ್ third owner, F C insurance fresh ಆಗಿರುತ್ತೆ. ಬುಲೆರೋ ಮ್ಯಾಕ್ಸಿ ಟ್ರಕ್ ಪ್ಲಸ್ ಯಾರು ನೋಡ್ತಿದ್ದೀರಾ, ಈ ಗಾಡಿನ ಕೂಡ ಬಂದು ನೀವು ಗ್ರ್ಯಾಬ್ ಮಾಡ್ಕೊಳ್ಬೋದು. ಈ ಗಾಡಿ ಕೂಡ ತುಂಬ ಗುಡ್ ಕಂಡೀಷನ್ ಇರುತ್ತೆ ಮತ್ತು ಈ ಗಾಡಿ ಎರಡು ಸಾವಿರದ ಹದಿನೇಳು ಆದರೂ ಡಿ ಐ ಇಂಜಿನ್ ವೆಹಿಕಲ್ ಆಗಿರುತ್ತೆ. ಹಾಗೆ ಈ ಗಾಡಿ ಕೂಡ ನೋಡ್ಬೋದು, ಟಾಟಾ ಇಂಟ್ರಾ ವಿ ತರ್ಟಿ. ಈ ಗಾಡಿಯ ನಂಬರ್ ಬಂದು K fourteen C two three double six Tata Intra V thirty ಎರಡು ಸಾವಿರದ ಇಪ್ಪತ್ತೊಂದು ಮಾಡಲು, single owner, F C insurance ಕೂಡ ರನ್ನಿಂಗಲ್ಲಿರುತ್ತೆ. ಈ ಗಾಡಿ ಕೂಡ ನೀವು ಯಾರು ಟಾಟಾ ಇಂಟ್ರಾ ವೆಹಿಕಲ್ ಬಿಡ್ತಿದ್ರೆ ಈ ಗಾಡಿ ಕೂಡ ನೀವು ಗ್ರ್ಯಾಬ್ ಮಾಡ್ಕೊಳ್ಬೋದು. ಹಾಗೆ ಮತ್ತೊಂದು ಗಾಡಿ ಬಂದ್ಬಿಟ್ಟು ನಿಮಗೆ ಅಶೋಕ್ ಲೇಲ್ಯಾಂಡ್ ಬಡಾ ದೋಸ್ತ್ I four L S vehicle. ಇದು ಕೂಡ ಗಾಡಿ ಕೂಡ ಅವೈಲೇಬಲ್ ಇದೆ. K fourteen C six double zero four ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲು, single owner, F C insurance ಕೂಡ ನಿಮಗೆ ರನ್ನಿಂಗಲ್ಲಿರುತ್ತೆ. ಈ ಗಾಡಿ ಕೂಡ ನಿಮಗೆ ಸೇಲಿಗೆ ಅವೈಲೇಬಲ್ ಇದೆ. ಯಾವ್ದಾದ್ರು ಅಶೋಕ್ ಲೇಲ್ಯಾಂಡ್ ಬಡಾ ದೋಸ್ತ್ ಎಲ್ ಎಸ್ ಐ ಫೋರ್ ಕೂಡ ಮಾಡ್ಕೊಳ್ಬೇಕಂದ್ರೆ ಈ ಗಾಡಿ ಕೂಡ ನೀವು ನೋ ಈ ಗಾಡಿ ಕೂಡ ಅವೈಲೇಬಲ್ ಇದೆ ಸೇಲ್ಗೆ. ಈ ಗಾಡಿಯಲ್ಲಿ ಆಲ್ ಒರಿಜಿನಲ್ ಟೈರ್ ಕೂಡ ಇರುತ್ತೆ. ಹಾಗೆ ಇನ್ನೊಂದು ಗಾಡಿ ಬಂದು ನಿಮಗೆ Bolero maxi truck plus vehicle ಆಗಿರುತ್ತೆ. ಬುಲೆರೋ ಮ್ಯಾಕ್ಸಿ ಟ್ರಕ್ ಪ್ಲಸ್ ಎರಡು ಸಾವಿರದ ಹದಿನೈದು ಮಾಡಲು, second owner, F C insurance ಕೂಡ ಫ್ರೆಶ್ ಮಾಡಿಸ್ಕೊಡ್ತಾರೆ. ಈ ಗಾಡಿ ಕೂಡ ಅವೈಲೇಬಲ್ ಇದೆ. ಡಿ ಐ ಇಂಜಿನ್ ವೆಹಿಕಲ್ ಆಗಿರುತ್ತೆ. ಎರಡು ಸಾವಿರದ ಹದಿನೈದು ಡಿ ಐ ಇಂಜಿನ್ ವೆಹಿಕಲ್ ಆಗಿರೋದ್ರಿಂದ ಮತ್ತು ಈ ಗಾಡಿಯಲ್ಲಿ ಬ್ಯಾಕ್ ಹುಡ್ ಕೂಡ ಇರುತ್ತೆ. ಈ ಗಾಡಿ ಕೂಡ ಅವೈಲೇಬಲ್ ಇದೆ ಸೇಲ್ಗೆ. ಈ ಗಾಡಿ ಕೂಡ ಯಾರು ಬೇಕಂದ್ರೆ ಈ ಗಾಡಿ ಕೂಡ ಬಂದು ನೀವು ಗ್ರ್ಯಾಬ್ ಮಾಡ್ಕೊಳ್ಳೋದು. ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸಲ್ಲಿ ಅವೈಲೇಬಲ್ ಇರುತ್ತೆ. ಹಾಗೆ ನಿಮಗೆ ಇನ್ನೂ ಒಳಗಡೆ ಸ್ಟಾಕ್ ಇದೆ, ಆ ಗಾಡಿಗಳನ್ನ ತೋರಿಸ್ತಾ ಹೋಗ್ತೀನಿ, ನೋಡ್ಬೋದು ನೀವು. ಹಾಗೆ ಇನ್ನೊಂದು ವೆಹಿಕಲ್ ಬಂದು ನಿಮಗೆ K fifteen A five eight zero five Ashok Leyland Dost L S four bolt vehicle ಆಗಿರುತ್ತೆ. ಅಶೋಕ್ ಲೇಲ್ಯಾಂಡಲ್ಲಿ ಸ್ಟಾರ್ಟಿಂಗ್ ವೆಹಿಕಲ್ ಇದು ಅಶೋಕ್ ಲೇಲ್ಯಾಂಡ್ ದೋಸ್ತ್ ಎಲ್ ಎಸ್ ಎರಡು ಸಾವಿರದ ಇಪ್ಪತ್ತು ಮಾಡಲು, single owner, F C insurance ಕೂಡ ರನ್ನಿಂಗಲ್ಲಿರುತ್ತೆ. ಈ ಗಾಡಿ ಕೂಡ ಅವೈಲೇಬಲ್ ಇದೆ ಮತ್ತು ಈ ಗಾಡಿ ಕೂಡ ಒರಿಜಿನಲ್ ಇದೆ. ಯಾವುದೇ ಥರ ನಿಮಗೆ ಆಕ್ಸಿಡೆಂಟ್ ವೆಹಿಕಲ್ ಅಲ್ಲ, ಒರಿಜಿನಲ್ ವೆಹಿಕಲ್ಲೇ. ಈ ಗಾಡಿ ಕೂಡ ಸೇಲಿಗಿದೆ. ಇದು ಕೂಡ ನೋಡು, ಯಾರು ಅಶೋಕ್ ಲೇಲ್ಯಾಂಡ್ ದೋಸ್ತ್ ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತು ಮಾಡಲು ಯಾರು ಹುಡುಕ್ತಿದ್ರೆ ಈ ಗಾಡಿ ಕೂಡ ನೀವು ಬಂದು ಗ್ರ್ಯಾಬ್ ಮಾಡ್ಕೊಳ್ಬೋದು. ಈ ಗಾಡಿ ಕೂಡ ಅವೈಲೇಬಲ್ ಸೇಲಿಗಿದೆ. ಹಾಗೆ ಇನ್ನೊಂದು ಗಾಡಿ ಬಂದ್ಬಿಟ್ಟು Maruti Suzuki Super Carry Maruti Suzuki Super Carry turbo diesel vehicle ಆಗಿರುತ್ತೆ. ಈ ಗಾಡಿಯ ನಂಬರ್ ಬಂದು K twenty three B six eight four two. ಈ ಗಾಡಿಯ ಎರಡ್ ಸಾವಿರದ ಹತ್ತೊಂಬತ್ತು ಮಾಡಲು, second owner, F C insurance ಕೂಡ ರನ್ನಿಂಗ್ ಅಲ್ಲಿ ಇರುತ್ತೆ. ಈ ಗಾಡಿ ಕೂಡ ಆಲ್ ಒರಿಜಿನಲ್ ವೆಹಿಕಲ್ ಆಗಿರುತ್ತೆ, ಯಾವುದೇ ತರ ಆಕ್ಸಿಡೆಂಟ್ ವೆಹಿಕಲ್ ಆಗಿರೋದಿಲ್ಲ. ಯಾರೆಲ್ಲ ಒಂದು Maruti Suzuki Super Carry turbo diesel vehicle ಹುಡುಕ್ತಿದ್ರೆ ಈ ಗಾಡಿ ಕೂಡ ನಿಮಗೆ ಅವೈಲೇಬಲ್ ಇರುತ್ತೆ. ಈ ಗಾಡಿಯಲ್ಲಿ ಆಲ್ ಒರಿಜಿನಲ್ ಟೈರ್ ಇರುತ್ತೆ, ಗಾಡಿ ಕೂಡ ಗುಡ್ ಕಂಡೀಷನ್ ಇರುತ್ತೆ, ಯಾವುದೇ ತರ ನಿಮಗೆ ಆಕ್ಸಿಡೆಂಟ್ ವೆಹಿಕಲ್ ಆಗಿರೋದಿಲ್ಲ. ಇದು ಕೂಡ ಗುಡ್ ಕಂಡೀಷನ್ ವೆಹಿಕಲ್ ಆಗಿರುತ್ತೆ. ಈ ಗಾಡಿ ಕೂಡ ನಿಮಗೆ ಸೇಲ್ಗೆ ಅವೈಲೇಬಲ್ ಇದೆ. ಈ ಗಾಡಿ ಕೂಡ ಲೋನ್ ಆಗುತ್ತೆ, ಲೋನ್ಗೆ ಕೂಡ ನಾವು ಅವೈಲೇಬಲ್ ಇದೆ. ಈ ಗಾಡಿ ಮೇಲೆ ಲೋನ್ ಇರಲ್ಲ, ಹೊಸದಾಗಿ ಲೋನ್ ಕೂರಿಸ್ಕೊಡ್ಬೇಕಾಗತ್ತೆ. ಹಾಗೆ ಇನ್ನೊಂದು ಗಾಡಿ ಬಂದು ನಿಮಗೆ Bolero maxi truck plus vehicle ಆಗಿರುತ್ತೆ. ಈ ಗಾಡಿಯ ನಂಬರ್ ಬಂದು K double six two four three five two four three five. ಈ ಗಾಡಿಯ ಮಾಡೆಲ್ ಬಂದು ಎರಡು ಸಾವಿರದ ಇಪ್ಪತ್ತು ಮಾಡಲು, ಇಪ್ಪತ್ತೊಂದು ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿ ಆಲ್ ಒರಿಜಿನಲ್ ವೆಹಿಕಲ್ ಆಗಿರುತ್ತೆ, ಸಿಂಗಲ್ ಓನರ್ಶಿಪ್ ಅಲ್ಲಿ ಇರುತ್ತೆ, ಎಫ್ ಸಿ ಇನ್ಶೂರೆನ್ಸ್ ಕೂಡ ಫ್ರೆಶ್ ಅಲ್ಲಿ ಇರುತ್ತೆ. ಈ ಗಾಡಿಯಲ್ಲಿ ಆಲ್ ಒರಿಜಿನಲ್ ಟೈರ್ಸ್ ಕೂಡ ಇರುತ್ತೆ. ಈ ಗಾಡಿ ಕೂಡ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್, ಯಾವುದೇ ತರ ಡೆಂಟು ಪೇಂಟ್ ವೆಹಿಕಲ್ ಆಗಿರೋದಿಲ್ಲ, fully hundred percent original vehicle ಆಗಿರುತ್ತೆ. ಈ ಗಾಡಿ ಕೂಡ ನಿಮಗೆ ಅವೈಲೇಬಲ್ ಇದೆ. ಈ ಗಾಡಿಗೆ ಯಾವ್ದಾದ್ರು ಮ್ಯಾಕ್ಸಿ ಟ್ರಕ್ ವೆಹಿಕಲ್ ಹುಡುಕ್ತಿದ್ರೆ ಈ ಗಾಡಿ ಬಂದು ಗ್ರಾಬ್ ಮಾಡ್ಕೊಳ್ಬೋದು. ಈ ಗಾಡಿ ಕೂಡ ಸೇಲಿಗೆ ಅವೈಲೇಬಲ್ ಇದೆ. ಈ ಗಾಡಿ ಕೂಡ ಲೋನ್ ಆಗುತ್ತೆ. ಹಾಗೆ ಇನ್ನೊಂದು ವೆಹಿಕಲ್ ಬಂದು ನಿಮಗೆ Ashok Leyland Dost plus L S. ಈ ಗಾಡಿಯ ನಂಬರ್ ಬಂದು K A fifteen A six two six three, ಎರಡು ಸಾವಿರದ ಇಪ್ಪತ್ತೊಂದು ಮಾಡಲು, second owner, F C insurance ಕೂಡ ಫ್ರೆಶ್ ಮಾಡಿಕೊಡ್ತಾರೆ. ಈ ಗಾಡಿಯಲ್ಲಿ ಕೂಡ ಆಲ್ ಒರಿಜಿನಲ್ ಟೈರ್ಸ್ ಇರುತ್ತೆ ಟೈರ್ಸ್ ಇರುತ್ತೆ ಮತ್ತು ಈ ಗಾಡಿಗೆ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ವೆಹಿಕಲ್ ಇರುತ್ತೆ. ಯಾವುದೇ ಥರ ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ವೆಹಿಕಲ್ ಆಗಿರೋದಿಲ್ಲ, ಫುಲ್ಲಿ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ವೆಹಿಕಲೇ ಆಗಿರುತ್ತೆ. ಈ ಗಾಡಿ ಕೂಡ ಸೇಲ್ಗೆ ಇದೆ. ಈ ಗಾಡಿ ಕೂಡ ನೀವು ಬಂದು ನೋಡಿ ಕೂಡ ಪರ್ಚೇಸ್ ಕೂಡ ಮಾಡ್ಕೋಬೋದು. ಈ ಗಾಡಿ ಕೂಡ ಸೇಲಿಗಿದೆ. ಈ ಕೂಡ ಸಪ್ರೇಟ್ ವಿಡಿಯೋ ಕೂಡ ನಿಮಗೆ ಅವೈಲೇಬಲ್ ಇರುತ್ತೆ. ಇನ್ಸ್ಟಾಗ್ರಾಮಲ್ಲಿ ಕೂಡ, ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬಲ್ಲೂ ಕೂಡ ಇರುತ್ತೆ. ಯೂಟ್ಯೂಬಲ್ಲಿ ಕೂಡ ಸರ್ಚ್ ಮಾಡಿ ಈ ಗಾಡಿ ಕೂಡ ನೋಡ್ಬೋದು. ಹಾಗೂ ಈ ಗಾಡಿ ಮತ್ತೊಂದು ಗಾಡಿ ಬಂದು ನಿಮಗೆ K A fifteen A seven five four three Tata Ace Gold C N G plus vehicle ಆಗಿರುತ್ತೆ. C N G plus vehicle ಆಗಿರೋದ್ರಿಂದ ಇದು ನಿಮಗೆ ತುಂಬ ಮೈಲೇಜ್ ವೆಹಿಕಲ್ ಆಗಿರುತ್ತೆ. ಈ ಗಾಡಿಯ ಮಾಡೆಲ್ ಬಂದು ಎರಡು ಸಾವಿರದ ಇಪ್ಪತ್ತ್ಮೂರು, single owner, F C insurance fresh ಮಾಡಿಕೊಡ್ತಾರೆ. ಈ ಗಾಡಿ ಕೂಡ ಲೋನ್ ಕೂಡ ಆಗುತ್ತೆ. ಈ ಗಾಡಿ ಕೂಡ ನೀವು ಬಂದು ಗ್ರ್ಯಾಬ್ ಮಾಡ್ಕೊಳ್ಬೋದು. ಹಾಗೆ ಇನ್ನೊಂದು ಗಾಡಿ ಬಂದು ನಿಮಗೆ K fourteen C six nine three four. ಈ ಗಾಡಿ ಬಂದು ನಿಮಗೆ Ashok Leyland Dost L S plus vehicle ಆಗಿರುತ್ತೆ. Ashok Leyland Dost plus L S vehicle ಆಗಿರುತ್ತೆ, ಪವರ್ ಸ್ಟೇರಿಂಗ್ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾಡಲು, ಎಫ್ ಸಿ ಇನ್ಶೂರೆನ್ಸ್ ಕೂಡ ಫ್ರೆಶ್ ಅಲ್ಲಿ ಇರುತ್ತೆ. ಈ ಗಾಡಿಯು ಕೂಡ ಅಲ್ಲಿ ಒರಿಜಿನಲ್ ಟೈರ್ಸ್ ಇರುತ್ತೆ. ಕೇವಲ ಮೂವತ್ನಾಲ್ಕು ಸಾವಿರ ಕಿಲೋಮೀಟರ್ ಓಡಿರುತ್ತೆ. ಈ ಗಾಡಿ ಕೂಡ ನಮಗೆ ಸೇಲ್ಗೆ ಅವೈಲೇಬಲ್ ಇದೆ. ಈ ಗಾಡಿ ಕೂಡ ಯಾರು ನೀಡಿದ್ರೆ ಕೂಡ ಈ ಗಾಡಿ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳೋದು. ನೂರಕ್ಕೆ ನೂರು ಒರಿಜಿನಲ್ ಹಿಸ್ಟ್ರಿ, ನೂರಕ್ಕೆ ನೂರು ಗಾಡಿ ಒರಿಜಿನಲ್ ಇರುತ್ತೆ. ಯಾವುದೇ ಥರ ಆಕ್ಸಿಡೆಂಟ್ ವೆಹಿಕಲ್ ಇಲ್ಲ, ಫುಲ್ಲಿ ಕಂಡೀಷನ್ ವೆಹಿಕಲ್ ಆಗುತ್ತೆ. ಹಾಗೂ ನಿಮಗೆ ಇನ್ನೊಂದು ವೆಹಿಕಲ್ ಬಂದು ಮೊಟ್ಟ ಮೊದಲ ಬಾರಿಗೇನೆ ಸೇಲಿಗೆ ಬಂದಿರೋ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ಅಲ್ಲಿ K fifteen A nine six four seven Mahindra Veero one point five double X L vehicle ಆಗಿರುತ್ತೆ. ಟಾಪ್ ಎಂಡ್ ವರ್ಷನ್ ವೆಹಿಕಲ್ ಆಗಿರುತ್ತೆ. ಈ ಗಾಡಿಯ ಮಾಡೆಲ್ ಬಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಎಂಡ್ ವೆಹಿಕಲ್ ಆಗಿರುತ್ತೆ. ಇದು ಈ ಗಾಡಿಯಲ್ಲಿ ನಿಮಗೆ all full top end vehicle ಆಗಿರೋದ್ರಿಂದ power steering, power window, A C, ಮತ್ತು heater, music system, L C D T V ಕೂಡ ಇದರಲ್ಲಿ ಅವೈಲೇಬಲ್ ಇರುತ್ತೆ. ರಿವರ್ಸ್ ಕ್ಯಾಮ್ರಾ ಕೂಡ ಇರುತ್ತೆ. ಎಲ್ಲ ಶೋರೂಮ್ ಫಿಟೆಡ್, ಶೋರೂಮಿಂದನೇ ಬರೋದು. ಫುಲ್ಲಿ ಟಾಪ್ ಎಂಡ್ ವೆಹಿಕಲ್ ಆಗಿರೋದ್ರಿಂದ ಇದ್ರಲ್ಲಿ ಬರುತ್ತೆ. ಈ ಗಾಡಿಯ ಮಾಡೆಲ್ ಕೂಡ ನಿಮ್ಗೆ ತಿಳಿಸಿದ್ದೀನಿ, ಇನ್ನೊಮ್ಮೆ ತಿಳಿಸ್ತೀನಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಮಾಡಲು, single owner, F C insurance ಕೂಡ ರನ್ನಿಂಗ್ ಆಗಿದೆ. ಬರೀ ಹದಿನಾಲ್ಕು ಸಾವಿರ ಕಿಲೋಮೀಟರ್ ಮಾತ್ರ ಓಡಿದೆ ಗಾಡಿ. ಈ ಗಾಡಿ ಕೂಡ ಸೇಲ್ಗೆ ಅವೈಲೇಬಲ್ ಇದೆ. ಈ ಗಾಡಿ ಕೂಡ ನೀವು ಬಂದು, ಈ ಗಾಡಿಗೂ ಕೂಡ ಲೋನ್ ಆಗುತ್ತೆ. ಈ ಗಾಡಿಯ ಎಲ್ ಇವೆ ಎಲ್ಲ ಗಾಡಿಗಳ ಪ್ರೈಸ್ಗೋಸ್ಕರ ನೀವು ಡಿಸ್ಪ್ಲೇ ಕಾಣ್ತಿರೋ ಮೇಲ್ಗಡೆ seven two zero four two nine seven one four two ಈ ನಂಬರ್ಗೆ ಕಾಲ್ ಮಾಡಿ ಎಲ್ಲ ಗಾಡಿಯ ಪ್ರೈಸ್ ಡೀಟೇಲ್ಸ್ ಕೂಡ ಪಡ್ಕೊಳ್ಬೋದು. ನಿಮಗೆ ಯಾವ್ದಾದ್ರು ಸಪ್ರೇಟ್ ವೆಹಿಕಲ್ ಬೇಕಂದರೆ ಆ ಗಾಡಿಯ ಪರ್ಟಿಕ್ಯುಲರ್ ಸ್ಕ್ರೀನ್ಶಾಟ್ ತೊಗೊಂಡು ನಮಗೆ ವಾಟ್ಸಪ್ಪಲ್ಲಿ ಇದೇ number seven two zero four two nine seven one four two ಈ ನಂಬರ್ಗೆ ಕಳಿಸ್ಕೊಟ್ರೆ ನಾವು ಎಲ್ಲ ಥರ ಗಾಡಿಯ ಫೋಟೋಸು, ಡೀಟೇಲ್ಸು, ಪ್ರೈಸ್ ಕೂಡ ನಿಮಗೆ ತಿಳಿಸ್ಕೊಡ್ತೀವಿ. ಹಾಗೂ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸಲ್ಲಿ ಇನ್ನೂ ಕೂಡ ಮತ್ತೊಂದು ನಮ್ಮ ಬ್ರಾಂಚಲ್ಲಿ ಕೂಡ ವೆಹಿಕಲ್ ಇದ್ದಾವೆ, ಅದರಲ್ಲೂ ತೋರಿಸ್ಕೊಡ್ತೀನಿ. ಈ ಬ್ರಾಂಚಲ್ಲಿ ಕೂಡ ನೋಡ್ಬೋದು ನೀವು, ಶಿವಮೊಗ್ಗ ದಲ್ಲಿರೋ ವೆಹಿಕಲ್ಗಳು ಇನ್ನೂ ಇದ್ದಾವೆ, ನೋಡ್ಬೋದು. ಒಮ್ಮೆ ಇನ್ನೊಂದು ಸಲ ತೋರಿಸ್ಕೊಡ್ತೀನಿ. ಆಲ್ ವೆಹಿಕಲ್ ಫುಲ್ಲು ಫುಲ್ ಸ್ಟಾಕಲ್ಲಿ ಇರುತ್ತೆ ವೆಹಿಕಲ್ಗಳು, ಸ್ಟಾಕ್ ವೆಹಿಕಲ್ ಇರುತ್ತೆ. ಒನ್ ಪಾಯಿಂಟ್ ಸೆವೆನ್ ವೆಹಿಕಲ್ಗಳು ಕೂಡ ಇದ್ದಾವೆ, ಹಾಗೆ ನೋಡ್ಕೊಳ್ಬೋದು. ಹೀಗೆ ಇದೇ ವಿಡಿಯೋದಲ್ಲಿ ಇನ್ನೊಂದು ಕೂಡ ನಮ್ಮ ಇನ್ನೊಂದು ಶಾಪ್ ಕೂಡ, ಶೋರೂಮ್ ಕೂಡ ಇದೆ, second hand used vehicle showroom. ಆ ಶೋರೂಮ್ ವಿಡಿಯೋ ಕೂಡ ನಿಮ್ಗೆ ತೋರಿಸ್ಕೊಡ್ತೀನಿ. ಇನ್ನು ಮುಂದೆ ಬರೋದು ನಮ್ಮ ಇನ್ನೊಂದು ಬ್ರಾಂಚ್ನ ವೆಹಿಕಲ್ ನಿಮ್ಗೆ ಬರ್ತವೆ, ಆ ಕೂಡ ನೋಡ್ಬೋದು. ನೋಡ್ಬೋದು ಸ್ನೇಹಿತರೆ, ನಮ್ಮ ಇನ್ನೊಂದು ಹೊಸದು Hindustan auto links branch open ಆಗಿದೆ. ನಮ್ಮ ಓಲ್ಡ್ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಪಕ್ಕನೇ ನಮ್ಮ ಇನ್ನೊಂದು ಬ್ರಾಂಚ್ ಕೂಡ ಓಪನ್ ಆಗಿದೆ. ಈ ಗಾಡಿ ಈ ಶೋರೂಮಲ್ಲೂ ಕೂಡ ನಮಗೆ ವೆಹಿಕಲ್ ಕೂಡ ಅವೈಲೇಬಲ್ ಇದೆ. ಈಗ ಶೋರೂಮಲ್ಲೂ ಕೂಡ ನಿಮಗೆ ವೆಹಿಕಲ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ನಿಮ್ಮ ಮುಂದೆ ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಇದೆ, K S sixteen double A six eight two one. ಹೌದು ಸ್ನೇಹಿತರೆ, ಇದು Bolero Max pickup one point seven H D vehicle ಆಗಿರುತ್ತೆ, ನ್ಯೂ ವರ್ಷನ್ ವೆಹಿಕಲ್ ಆಗಿರುತ್ತೆ. ಈ ಗಾಡಿ ಮಾಡೆಲ್ ಬಂದು ಎರಡು ಸಾವಿರದ ಇಪ್ಪತ್ತ್ಮೂರು, single owner, F C insurance ಕೂಡ ಫ್ರೆಶ್ ಮಾಡ್ಕೊಡ್ತಾರೆ. ಇದರಲ್ಲಿ ಆಲ್ ಒರಿಜಿನಲ್ ಟೈರ್ಸ್ ಕೂಡ ಇದೆ. ಈ ಗಾಡಿ ಕೂಡ ಲೋನ್ಗೆ ಅವೈಲೇಬಲ್ ಇದೆ. ಈ ಗಾಡಿ ಕೂಡ ಲೋನ್ ಮಾಡಿಕೊಡ್ತೀವಿ. ಆಲ್ ಓವರ್ ಕರ್ನಾಟಕದ ಯಾವುದೇ ಮೂಲೆಯಿಂದ ಬಂದರೂ ಇದು ಈ ಗಾಡಿ ಕೂಡ ಲೋನ್ ಮಾಡಿಕೊಡ್ತೀವಿ. ಈ ಗಾಡಿ ಕೂಡ hundred percent original, single owner, ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲು, all original tyres, hundred percent original vehicle ಆಗಿರುತ್ತೆ. ಹಾಗೆ ಈ ವೆಹಿಕಲ್ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು, K thirty seven A eight triple two, ಒಳ್ಳೆ ಫ್ಯಾನ್ಸಿ ನಂಬರ್ ಕೂಡ ಇರುತ್ತೆ. ಈ ವೆಹಿಕಲ್ ಮಾಡೆಲ್ ಬಂದು ಎರಡು ಸಾವಿರದ ಹದಿನೇಳು, second owner, F C insurance ಕೂಡ ಫ್ರೆಶ್ ಮಾಡಿಕೊಡ್ತಾರೆ. ಈ ಗಾಡಿಯ ಮಾಡೆಲ್ ಒಂದು Bolero maxi truck plus vehicle ಆಗಿರುತ್ತೆ ಮತ್ತು power steering power steering vehicle ಆಗಿರುತ್ತೆ. ಈ ಗಾಡಿ ಕೂಡ ಆಲ್ ಒರಿಜಿನಲ್ ಟೈರ್ಸ್, ನಾಲ್ಕು ಕೂಡ ಬ್ರ್ಯಾಂಡ್ ನ್ಯೂ ಟೈರ್ಸ್ ಇರುತ್ತೆ. Two thousand seventeen model, fully hundred percent original vehicle. ಈ ಗಾಡಿಗೂ ಕೂಡ ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಮಾಡ್ಕೊಡ್ತೀವಿ. ಈ ಗಾಡಿಗೆ ಯಾವುದೇ ಥರ ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಇಲ್ಲ, fully hundred percent original vehicle. ಈ ಗಾಡಿ ಕೂಡ ನಿಮಗೆ ಸೇಲ್ಗೆ ಅವೈಲೇಬಲ್ ಇರುತ್ತೆ. ಹಾಗೆ ನಿಮಗೆ ಒಳಗಡೆ ವೆಹಿಕಲ್ಸ್ ಕೂಡ ಅವೈಲೇಬಲ್ ಇದೆ, ಅದು ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು ನಿಮ್ಮ ಮುಂದೆ. ಮಹೀಂದ್ರಾ ಜೀತು, ಈ ಗಾಡಿಯ ನಂಬರ್ ಬಂದು K eighteen C three two one four. ಈ ಗಾಡಿಯ ಮಾಡೆಲ್ ಬಂದು ಎರಡು ಸಾವಿರದ ಹದಿನೆಂಟು model, single owner, F C insurance ಕೂಡ ರನ್ನಿಂಗಲ್ಲಿರುತ್ತೆ. ಇದರಲ್ಲೂ all brand new original tyres ಇರುತ್ತೆ. ಈ ಗಾಡಿ ಕೂಡ hundred percent original showroom history ಕೂಡ ಇರುತ್ತೆ ವೆಹಿಕಲಲ್ಲಿ. ಈ ಗಾಡಿ ಕೂಡ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ಇರುತ್ತೆ. ಯಾವುದೇ ಕೂಡ ಈ ಗಾಡಿ ಕೂಡ ನಿಮಗೆ ಸೇಲ್ಗೆ ಅವೈಲೇಬಲ್ ಇದೆ. ಫುಲ್ ಆಫ್ ಸ್ಟಾಕ್, ತುಂಬ ವೆಹಿಕಲ್ಸ್ಗಳಿದೆ, ಇನ್ನೂ ವೆಹಿಕಲ್ಸ್ಗಳು ಬರೋ ಇದ್ದಾವೆ. ಈ ಗಾಡಿ ಕೂಡ ನೀವು ಚೆಕ್ ಮಾಡ್ಕೊಳ್ಬೋದು. ಈ ಗಾಡಿ ಕೂಡ ಎರಡು ಸಾವಿರದ ಹದಿನೆಂಟು ಮಾಡಲು ಮಹೀಂದ್ರಾ ಜೀತು ಎಕ್ಸ್ ಎಲ್ ಸಿಕ್ಸ್ಟೀನ್.
ಅಂದರೆ ನಿಮಗೆ ಬಿ ಎಸ್ ಫೋರ್ ವೆಹಿಕಲ್ ಆಗಿರುತ್ತೆ. ಎರಡು ಸಾವಿರದ ಹದಿನೆಂಟು ಮಾಡಲು. ಈ ಗಾಡಿ ಕೂಡ ನಿಮಗೆ ಅವೈಲೇಬಲ್ ಇದೆ ಸೇಲ್ಗೆ. ಹಾಗೆ ಇನ್ನೊಂದು ಕೂಡ ವೆಹಿಕಲ್ ಇದೆ, ಆ ಕೂಡ ಆ ಗಾಡಿ ಕೂಡ ಚೆಕ್ ಮಾಡಿಸ್ಕೊಡ್ತೀನಿ. ಮಹೀಂದ್ರಾ ಸುಪ್ರೋ ಚೆಕ್ ಮಾಡ್ಬೋದು ಸ್ನೇಹಿತರೆ. ಮಹೀಂದ್ರಾ Supro K seventeen dub D nine six seven nine, ಎರಡು ಸಾವಿರದ ಇಪ್ಪತ್ತು ಮಾಡಲು, single owner, F C insurance ಕೂಡ ಫ್ರೆಶ್ ಮಾಡಿಕೊಡ್ತಾರೆ ಈ ಗಾಡಿಗೆ. ಈ ಗಾಡಿ ಕೂಡ ನಿಮಗೆ ಸೇಲ್ಗೆ ಇದೆ. ಈ ಗಾಡಿ ಕೂಡ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ವೆಹಿಕಲ್, ಯಾವುದೇ ಥರ ನಿಮಗೆ ಆಕ್ಸಿಡೆಂಟ್ ವೆಹಿಕಲ್ ಅಲ್ಲ, ಇದು ಕೂಡ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ವೆಹಿಕಲಲ್ಲೇ ಇರುತ್ತೆ. ಹಾಗೂ ಇನ್ನೊಂದು ಬುಲೆರೋ ವೆಹಿಕಲ್ ಇದೆ, ಆ ಗಾಡಿ ಕೂಡ ನಿಮಗೆ ತೋರಿಸ್ಕೊಡ್ತೀನಿ, ನೋಡ್ಬೋದು. Mahindra Bolero pickup one point three ಅಂತಾರೆ ಇದಕ್ಕೆ ಸೆಗ್ಮೆಂಟ್ಗೆ. ಈ ಗಾಡಿಯ ಮಾಡೆಲ್ ಒಂದು ಎರಡು ಸಾವಿರದ ಹನ್ನೊಂದು, ಫೋರ್ತ್ ಓನರ್ಶಿಪ್ಪಲ್ಲಿರುತ್ತೆ. ಎಫ್ ಸಿ ಇನ್ಶೂರೆನ್ಸ್ ಕೂಡ ಫ್ರೆಶ್ ಮಾಡಿಕೊಡ್ತಾರೆ. ಆಲ್ ಒರಿಜಿನಲ್ ಟೈರ್ಸ್ ಇರ್ತವೆ. ಈ ಗಾಡಿ ಕೂಡ ಎರಡು ಸಾವಿರದ ಹನ್ನೊಂದು ಮಾಡೆಲ್ ಆಗಿರೋದ್ರಿಂದ ಈ ಗಾಡಿ ಆಕ್ಸಿಡೆಂಟ್ ಆಗಿರೋದಿಲ್ಲ. ಬಟ್ ಈ ಗಾಡಿ ಒಂದು ಕೋಟ್ ಪೇಂಟ್ ಮಾಡಿಸಿರ್ತಾರೆ. ಈ ಗಾಡಿ ಕೂಡ ನಿಮಗೆ ಅವೈಲೇಬಲ್ ಇದೆ ಸೇಲ್ಗೆ. ಈ ಗಾಡಿ ಕೂಡ ನೀವು ಚೆಕ್ ಮಾಡ್ಕೊಳ್ಬೋದು. ಈ ಗಾಡಿ ಕೂಡ ನಿಮಗೆ ಸೇಲ್ಗೆ ಸಿಗತ್ತೆ. ಈ ನೋಡ್ಬೋದು ನಿಮ್ಮ ಮುಂದೆ ವೆಹಿಕಲ್ಲು. ಹಾಗೆ ಇನ್ನೊಂದು ವೆಹಿಕಲ್ ಸ್ನೇಹಿತರೆ, ಟಾಟಾ ಇಂಟ್ರಾ ವಿ ಥರ್ಟಿ, ಎರಡು ಸಾವಿರದ ಇಪ್ಪತ್ತೆರಡು ಮಾಡಲು. ಈ ಗಾಡಿಯ ನಂಬರ್ ಬಂದು K thirty four C two double three seven. ಎರಡು ಸಾವಿರದ ಇಪ್ಪತ್ತೆರಡು model, single owner, F C insurance fresh, all original tyres. ಮತ್ತು ಈ ಗಾಡಿಗೆ ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಮಾಡ್ಕೊಡ್ತೀವಿ. ಈ ಗಾಡಿ ಕೂಡ ಸೇಲ್ಗೆ ಇದೆ. ಯಾರೆಲ್ಲ ಒಂದು Intra V thirty A C ಗಾಡಿ ಬಂದು ಇದು ಈ ಗಾಡಿ ಬಂದು ಎ ಸಿ ಗಾಡಿ ಇರುತ್ತೆ, ಎ ಸಿ ಪವರ್ ಸ್ಟೇರಿಂಗ್ ಇರುತ್ತೆ ವೆಹಿಕಲಲ್ಲಿ. ಈ ಗಾಡಿ ಕೂಡ ನಿಮಗೆ ಸೇಲ್ಗೆ ಇರುತ್ತೆ. ನಿಮಗೆ ಈ ಗಾಡಿ ಕೂಡ ನಿಮಗೆ ಬೇಕಾದಲ್ಲಿ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಪೇಜ್ಗೆ ಮೇಲ್ಗಡೆ ಕಾಣ್ತಿರುವ seven two zero four two nine seven one four two ಈ ನಂಬರ್ಗೆ ಕೂಡ ಕಾಲ್ ಮಾಡ್ಕೊಳ್ಳೋದು. ಹಾಗೆ ಇನ್ನೊಂದು ಗಾಡಿ ಬಂದು ನಿಮಗೆ Bolero pickup one point seven extra long vehicle ಆಗಿರುತ್ತೆ. ಈ ಗಾಡಿಯ ನಂಬರ್ ಬಂದು K sixteen D four two seven one. Bolero pickup extra long one point seven, ಎರಡು ಸಾವಿರದ ಹತ್ತೊಂಬತ್ತು ಮಾಡಲು, ಬಿ ಎಸ್ ಫೋರ್ ಇಂಜಿನ್ ಇರುತ್ತೆ ಈ ವೆಹಿಕಲಲ್ಲಿ. ಈ ಗಾಡಿಯ ಡಾಕ್ಯುಮೆಂಟ್ ಬಂದು ನಿಮಗೆ ಎಫ್ ಸಿ ಇನ್ಶೂರೆನ್ಸ್ ಕೂಡ ರನ್ನಿಂಗ್ ಇರುತ್ತೆ. ಆಲ್ ನಾಲ್ಕು ಕೂಡ ಬ್ರ್ಯಾಂಡ್ ನ್ಯೂ ಒರಿಜಿನಲ್ ಟೈರ್ಸ್ ಇರ್ತವೆ. ಇದು ಕೂಡ accident free vehicle, only original vehicle ಆಗಿರುತ್ತೆ. ಈ ಗಾಡಿ ಕೂಡ ನಿಮಗೆ ಅವೈಲೇಬಲ್ ಇದೆ. ಈ ಗಾಡಿ ಕೂಡ ನಿಮಗೆ ಸೇಲ್ಗೆ ಸಿಗುತ್ತೆ. ಎಲ್ಲ ತರಹದ ನಮ್ಮ ಹತ್ರ ವೆಹಿಕಲ್ಗಳು ಸಿಗುತ್ತೆ. ನೀವು ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಚಾನಲ್ ಮೇಲ್ಗಡೆ ನಿಮಗೆ ಕಾಣ್ತಿರೋ seven two zero four one four two nine seven one four two ಈ ನಂಬರ್ಗೆ ಕಾಲ್ ಮಾಡಿ ಎಲ್ಲ ಥರ ವೆಹಿಕಲ್ನ ನೀವು ಡೀಟೇಲ್ಸ್ ಕೂಡ ಪಡ್ಕೊಳ್ಬೋದು. ಹಾಗೂ ನಿಮಗೆ ಯಾವುದೇ ಥರ ವೆಹಿಕಲ್ ನೀಡಿದ್ದಲ್ಲಿ ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ ಆ ಗಾಡಿಯ ಮಾಡೆಲ್ ನೀವು ಕಮೆಂಟ್ ಮಾಡಿದ್ರೆ ಆ ಗಾಡಿಯ ವೆಹಿಕಲ್ನ ನಿಮಗೆ ಅವೈಲೇಬಲ್ ಮಾಡ್ಕೊಳ್ಳೋ ಪ್ರಯತ್ನ ಪಡ್ತೀವಿ. ಹೀಗೆ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಚಾನಲ್ಗೆ ಸಪೋರ್ಟ್ ತುಂಬ ಚೆನ್ನಾಗಿ ಬರ್ತಿದೆ. ಹೀಗೆ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ನಿಮ್ಮ ಸ್ನೇಹಿತರಿಗೂ ಈ ಚಾನಲ್ ಬಗ್ಗೆ ತಿಳಿಸ್ಕೊಟ್ಟು ವೆಹಿಕಲ್ ಡೈರೆಕ್ಟು ಕಸ್ಟಮರ್ ನಿಮಗೆ ವೆಹಿಕಲ್ ಮಾಡಿಕೊಡ್ತೀವಿ. ಈ ಥರ ನಿಮಗೆ ಹಿಂದೂಸ್ತಾನ್ ಆಟೋ ಲಿಂಕ್ಸಲ್ಲಿ ಅವೈಲೇಬಿಲಿಟಿ ಇರುತ್ತೆ. ಹಾಗೂ ಇನ್ನೂ ಹೆಚ್ಚಾದ ವೆಹಿಕಲ್ಗಳು ಬರ್ತಾ ಹೋಗ್ತವೆ. ಇನ್ನೂ ನಾಲ್ಕೈದು ವೆಹಿಕಲ್ ನಿಮಗೆ ಪ್ರೆಸೆಂಟ್ ಇದ್ದಾವೆ. ಅವು ಈ ವಿಡಿಯೋದಲ್ಲಿ ಅವೈಲೇಬಲ್ ಇಲ್ಲ ವೆಹಿಕಲ್ಲು. ಇನ್ನೂ ನಿಮಗೆ ಕಮ್ಮಿ ಅಂದರೆ ಒಂದು ಹತ್ತರಿಂದ ಇಪ್ಪತ್ತು ವೆಹಿಕಲ್ಗಳು ಅವೈಲೇಬಲ್ ಇದ್ದಾವೆ. ಆ ಗಾಡಿ ಕೂಡ ನಿಮಗೆ ಅವೈಲೇಬಲ್ ಮಾಡ್ಕೊಳ್ಳೋ ಪ್ರಯತ್ನ ಪಡ್ತೀವಿ. ಹೀಗೆ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಚಾನಲ್ ಹೇಳ್ಕೊಡ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಶುಭ ದಿನ, ವಂದನೆಗಳು.